ನಮಸ್ತೆ ಮಾಸ್ಟರ್ಸ್, ಎಲ್ರಿಗೂ ಜ್ಞಾನ ಚುಟುಕು ವೇದಿಕೆಗೆ ಸ್ವಾಗತಿಸುತ್ತಾ ಇವತ್ತಿನ ಜ್ಞಾನ ಜೀವನಶಾಸ್ತ್ರ. ಮಾಸ್ಟರ್ಸ್, ಜೀವನ ಅಂದ್ರೇನು, ಈ ಜೀವನಶಾಸ್ತ್ರ ಅಂದ್ರೇನು, ಇವತ್ತು ಸ್ವಲ್ಪ ಕೆಲವೊಂದು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಈ ಭೂಮಂಡಲದಲ್ಲಿ ತುಂಬ ಹಲವಾರು ಕೋಟ್ಯಾನುಕೋಟಿ ಜೀವರಾಶಿಗಳಿದೆ. ಅದರಲ್ಲಿ ಮನುಷ್ಯ ಜೀವಿನೂ ಒಬ್ಬ. ಅದರಲ್ಲೂ ಮನುಷ್ಯನನ್ನು ಬುದ್ಧಿಜೀವಿ ಅಂತಲೂ ಹೇಳ್ತೀವಿ. ಏಕೆಂದರೆ ಅವನಿಗೆ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಮನೋಶಕ್ತಿ, ಮಾತಿನ ಶಕ್ತಿ ಎಲ್ಲವನ್ನ ಒಳಗೊಂಡಿದ್ದಾನೆ. ಆದರೂ ಸಾಧನೆ ಯಾಕಪ್ಪ ಬೇಕು ಅವನಿಗೆ? ಈ ಧ್ಯಾನ ಸಾಧನೆಯಲ್ಲಿ ಅವನು ಯಾಕೆ ತೊಡಗಿಸ್ಕೋಬೇಕು ಅವನನ್ನು ಅಂದರೆ, ಯಾಕೆ ಅಂದರೆ ಮಾಸ್ಟರ್ಸ್, ಈಗ ನೀವೇ ಯೋಚನೆ ಮಾಡಿ, ಈ ಜೀವರಾಶಿಗಳಲ್ಲಿ ಬೇರೆ ಜೀವಿಗಳಿಗೆ ಯಾವುದೂ ಬೇಡ, ಮನುಷ್ಯನಿಗೆ ಮಾತ್ರ ಧ್ಯಾನ ಸಾಧನೆ ಬೇಕು. ಯಾಕೆಂದರೆ ಮನ್ ಭೂಮಂಡಲದಲ್ಲಿ ಮನಸ್ಸಿನ ಮೂಲಕ ಅವನು ಜೀವನವನ್ನು ನಡೆಸಬೇಕಾಗಿದೆ. ಆದರೆ ಆ ಮನಸ್ಸನ್ನು ಯಾವ ರೀತಿ ಇಟ್ಕೊಂಡಿದ್ದಾನೆ? ಜೀವನ ಅಂದರೆ ಏನು ಅದೇನೂ ಅವನಿಗೆ ಅರಿವಿಗೆ ಬಂದಿಲ್ಲ. ಜೀವನವನ್ನು ಇನ್ನೊಬ್ಬರ ಕೈಲಿ ಕೊಟ್ಬಿಟ್ಟಿದ್ದಾನೆ, ಇನ್ನೊಬ್ಬರ ಜೀವನವನ್ನು ತನ್ನ ಕೈಲಿ ತಾನು ತಗೊಂಡಿದ್ದಾನೆ. ಅದಕ್ಕೆ ಆ ಮನಸ್ಸು ಅಶಾಂತಿಗೆ ಒಳಗಾಗಿದೆ. ತನ್ನ ಜೀವನ ತನ್ನ ಕೈಯಲ್ಲಿ ಅನ್ನೋದನ್ನು ಮರೆತು ಬಿಟ್ಟಿದ್ದಾನೆ. ಆಗ ಅವನಿಗೆ ಶಾಂತಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ಅವನು ಸಾಧನ ಧ್ಯಾನ ಸಾಧನೆಯಲ್ಲಿ ಅವನನ್ನು ಅವನು ತೊಡಗಿಸ್ಕೋಬೇಕು. ಅದಕ್ಕಾಗಿ ನಾವು ಧ್ಯಾನ ಸಾಧನೆಯನ್ನು ಮಾಡಬೇಕು. ಆದರೆ ಆ ಮನಸ್ಸಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡುವಂಥ ಬಗೆ ಹೇಗೆ ಅಂತಕ್ಕಂಥದ್ದನ್ನು ಜೀವನಶಾಸ್ತ್ರ ಹೇಳ್ಕೊಡುತ್ತೆ ಮಾಸ್ಟರ್ಸ್. ಆ ಮನಸ್ಸಿನಲ್ಲಿ ಆ ಒಂದು ಯಾವ ಅಶಾಂತಿಯಿಂದ ಶಾಂತಿಯ ಕಡೆಗೆ ಯಾವ ಥರ ತಗೊಂಡೋಗ್ಬೇಕು ಅನ್ನೋದನ್ನು ಸಂಸ್ಕಾರಯುತವಾಗಿ, ಕುಸಂಸ್ಕಾರದಿಂದ ಕೂಡಿದಂಥ ಮನಸ್ಸನ್ನು ಸಂಸ್ಕಾರಯುತವನ್ನಾಗಿ ಯಾವ ಥರ ಪಳಗಿಸ್ಬೇಕು ಅನ್ನೋದನ್ನು ಈ ಜೀವನಶಾಸ್ತ್ರ ಹೇಳ್ಕೊಡುತ್ತೆ. ಆ ಜೀವನದಲ್ಲಿ ಬರ್ತಕ್ಕಂಥ ಒಳ ತಿರುಳುಗಳ ಬಗ್ಗೆ ಈ ಜೀವನಶಾಸ್ತ್ರ ಹೇಳುತ್ತೆ. ಅದೇನಪ್ಪ ಅಂದರೆ, ಒಂದು ಆಸೆ, ಒಂದು ಸಿಟ್ಟು, ಇನ್ನೊಂದು ಚಿಂತೆ, ವ್ಯಕ್ತಿತ್ವ, ಪ್ರೀತಿ, ವಿಶ್ವಾಸ, ಆ ಒಂದು ಮಾತು, ಸೇವೆ, ಇವುಗಳನ್ನೆಲ್ಲ ಒಳಗೊಂಡಂತಹ ಆ ಜೀವನಶಾಸ್ತ್ರ ಏನು ಅಂತ ನಮಗೆ ತಿಳಿಸ್ಕೊಡುತ್ತೆ. ಈಗ ವ್ಯಕ್ತಿತ್ವ, ವ್ಯಕ್ತಿಗಿಂತ ವ್ಯಕ್ತಿತ್ವ ಇಂಪಾರ್ಟೆಂಟ್. ಆ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳೋ ಬಗೆ ಹೇಗೆ ಅದೇ ಗೊತ್ತಿಲ್ಲ, ಅದನ್ನು ತಿಳಿಸ್ಕೊಡೋದೇ ಜೀವನಶಾಸ್ತ್ರ. ಆಸೆ, ಆಸೆ ಇರಬೇಕು, ಆಸೆ ಇಲ್ಲ ಅಂತಲ್ಲ, ಆದರೆ ಎಷ್ಟರ ಮಟ್ಟಿಗೆ ಅದಿರಬೇಕು? ಒಂದು ಪ್ರಗತಿಗೆ ಒಂದು ಆಸೆಯೇ ಕಾರಣ, ಆದರೆ ಅದು ಎಷ್ಟರ ಮಟ್ಟಿಗೆ ಅದು ಇರಬೇಕು ಅದನ್ನು ತಿಳಿಸ್ಕೊಡೋದೇ ಜೀವನಶಾಸ್ತ್ರ. ಕೋಪ, ಕೋಪ ಇರಬಾರ್ದು ಅಂತಲ್ಲ, ಆದರೆ ಎಲ್ಲಿ ಯಾವಾಗ ಎಷ್ಟು ಪ್ರಮಾಣದಲ್ಲಿ ನಾವು ಕೋಪವನ್ನು ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಅರಿವಿಗೆ ತಿಳಿಸ್ಕೊಡುವಂಥದ್ದೇ ಜೀವನಶಾಸ್ತ್ರ. ಪ್ರೀತಿ, ನಮ್ಮ ಬಗ್ಗೆನೇ ನಮಗೆ ಪ್ರೀತಿ ಇಲ್ಲ, ಸೆಲ್ಫ್ ಲವ್ ಇಲ್ಲ, ಇನ್ನೊಬ್ಬರ ಬಗ್ಗೆ ಪ್ರೀತಿ ಹೆಂಗೆ ಬರೋಕ್ಕೆ ಸಾಧ್ಯ? ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಜೀವನಶಾಸ್ತ್ರ ಬೇಕು. ಒಂದು ಸೇವಾ, ಸೇವಾ ಮನೋಭಾವನೆಯೇ ನಮಗೆ ಬಂದಿಲ್ಲ ಇನ್ನು.
ಸೇವೆ ಇಲ್ದಂಗೆ ಇರೋಕ್ಕಾಗತ್ತಾ? ಆ ಒಂದು ಭಾವನೆ ಬರ್ಸ್ತಕ್ಕಂಥದ್ದೇ ಜೀವನಶಾಸ್ತ್ರ. ಮಾತು ಬೇರೆ ಪಡಿಸುವಂಥದ್ದೇ ಮಾತು, ಒಂದುಗೂಡಿಸುವಂಥದ್ದೇ ಮಾತು. ಅದನ್ನು ಯಾವ ಥರ ಮಾತು ಆಡಬೇಕು ಅನ್ನೋದೇ ನಮಗೆ ಗೊತ್ತಿಲ್ಲ. ಇವೆಲ್ಲವನ್ನು ತಿಳಿಸ್ಕೊಳ್ಳುವಂಥದ್ದೇ ಜೀವನಶಾಸ್ತ್ರ. ಮಾಸ್ಟರ್ಸ್, ಈ ಪ್ರಪಂಚದಲ್ಲಿ ಇಬ್ಬರೇ ಇಬ್ಬರು ಸಂತೋಷವಾಗಿ ಆನಂದವಾಗಿ ಜೀವಿಸ್ಲಿಕ್ಕೆ ಸಾಧ್ಯ ಇರ್ತಾರೆ ಕೂಡ. ಅವ್ರು ಯಾರಪ್ಪ ಅಂದ್ರೆ ಒಂದು ಹುಚ್ಚರು, ಇನ್ನೊಂದು ಚಿಕ್ಕ ಮಕ್ಕಳು. ಒಂದು ಗುರಿಯನ್ನ ಇಟ್ಕೊಂಡಿರ್ತೀವಿ ನಾವು ಜೀವನದಲ್ಲಿ. ಆ ಗುರಿಯನ್ನ ತಲುಪಬೇಕು ಅಂದ್ರೆ ಆ ಹುಚ್ಚುತನ ನಮಗಿರ್ಬೇಕು. ಸೇರ್ಕೊಂಡಂಥ ಗುರಿಯನ್ನ ಆನಂದಿಸ್ಬೇಕು ಅಂದ್ರೆ ಚಿಕ್ಕ ಮಕ್ಕಳಾಗ್ಬೇಕು. ಎರಡೂ ಇಲ್ಲ ಅಂದ್ರೆ ಬೇರೆಯವ್ರಿಗೋಸ್ಕರ ಜೀವನ ತೆಗಿತೀವಿ, ಅಯ್ಯೋ ನಾವ್ ಹಂಗಿದ್ರೆ ಬೇರೆಯವ್ರು ಏನ್ ಅನ್ಕೋತಾರೋ ಅನ್ನೋ ಭಾವ ಇತ್ತು ಅಂದ್ರೆ ಆನಂದದಿಂದ ಜೀವಿಸೋಕ್ಕೆ ಸಾಧ್ಯ ಆಗಲ್ಲ. ಮನುಷ್ಯ ಸಮಾಜದಲ್ಲಿ ಸೂಜಿಯಾಗಿ ಬದುಕ್ಬೇಕಂತೆ, ಕತ್ರಿಯಾಗಿ ಬದುಕಬಾರ್ದಂತೆ. ಸೂಜಿ ಕೆಲಸ ಏನಪ್ಪಾ ಅಂದ್ರೆ ಒಂದುಗೂಡಿಸುವಂಥ ಕೆಲಸ, ಕತ್ರಿ ಕೆಲಸ ಬೇರ್ಪಡಿಸುವಂಥ ಕೆಲಸ. ಎಲ್ಲರನ್ನು ಒಂದುಗೂಡಿಸಿ ಅವರೊಳಗೆ ಒಬ್ಬ ಜ್ಞಾನಿಯಾಗಿ ನಾವು ಬದುಕಬೇಕು ಅಂದ್ರೆ ಸೂಜಿ ಆಗ್ಬೇಕು. ಸತ್ಯವನ್ನ ಬದಲಾವಣೆ ಮಾಡುವಂಥ ಶಕ್ತಿ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಆದ್ರೆ ಆ ಪ್ರಪಂಚವನ್ನ ಬದಲಾವಣೆ ಮಾಡುವಂಥ ಶಕ್ತಿ ಆ ಸತ್ಯಕ್ಕೆ ಇದೆ. ಆ ಸತ್ಯವನ್ನ ಕಂಡುಕೋಬೇಕು ಅಂದ್ರೆ ಧ್ಯಾನ ಸಾಧನೆಯಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೋಬೇಕು. ಮಾಸ್ಟರ್ಸ್, ಭಗವಂತ ನಮಗೆ ಈ ಭೂಮಿ ಮೇಲೆ ಅವಕಾಶವನ್ನ ಕೊಟ್ಟಿದ್ದಾನೆ ಜೀವಿಸಕ್ಕೆ. ಆದ್ರೆ ಆ ಜೀವನ ಅಂದ್ರೇ ಗೊತ್ತಿಲ್ಲ. ಹುಟ್ಟು ಸಾವುಗಳ ಮಧ್ಯೆ ಇರ್ತಕ್ಕಂಥ ಬದುಕೇ ಜೀವನನೇ ಯಾವ ಥರ ಅನ್ನೋದೇ ಗೊತ್ತಿಲ್ಲ, ಯಾವ ಥರ ಜೀವಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಹುಟ್ಟೋದು ನಮ್ಮ ಕೈಲಿಲ್ಲ, ಆದ್ರೆ ಹುಟ್ಟಿದ ಮೇಲೆ ಸಾಯ್ತೀವಿ ಅಂತ ಗೊತ್ತು, ಆದ್ರೆ ಸಾಯಕ್ ರೆಡಿ ಇಲ್ಲ, ಭಯ. ಅದರಿಂದ ನಿರ್ಭಯ ಸ್ಥಿತಿಯನ್ನ ತಂದ್ಕೊಳ್ಳೋ ಅಂಥ ಬಗೆ ಹೇಗೆ, ಆನಂದವಾಗಿ ಜೀವಿಸೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡೋದೇ ಈ ಜೀವನಶಾಸ್ತ್ರ. ನಮ್ಮನ್ನ ನಾವು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಜೀವನ ಅಂದ್ರೆ ನನ್ನನ್ನು ನಾನು ಕಂಡ್ಕೊಳ್ಳೋ ಅಂಥದ್ದಲ್ಲ, ನನ್ನನ್ನು ನಾನು ಮರುಸೃಷ್ಟಿಯನ್ನ ಮಾಡ್ಕೊಳ್ಳೋ ಅಂಥದ್ದು. ಆ ಧೈರ್ಯ ಯಾರಿಗಿದೆಯೋ ಅವರೇ ಈ ಧ್ಯಾನ ಸಾಧನೆಯಲ್ಲಿ ಬರ್ತಾರೆ ಮಾಸ್ಟರ್ಸ್. ಬಂದ ಮೇಲೆ ಗುರಿಯನ್ನು ತಲುಪಲೇಬೇಕು. ಏನೇ ಕಷ್ಟ ಆಗಲಿ, ನೋವು ನಲಿವು ಇದ್ದೇ ಇರುತ್ತೆ ಜೀವನದಲ್ಲಿ, ಇಲ್ದಂಗಿರಕ್ಕಾಗತ್ತಾ? ಆದ್ರೆ ನಾವು ನಗ್ತಾ ಇದೀವಿ, ಸಂತೋಷವಾಗಿ ಇದೀವಿ ಅಂತಂದ್ರೆ ದುಃಖ ಇಲ್ಲ ಅಂತಲ್ಲ, ಆ ದುಃಖವನ್ನ ಎದುರಿಸುವಂತ ಶಕ್ತಿ ಆ ಸಂತೋಷಕ್ಕೆ ಇದೆ ಅಂತ. ಯಾರು ದುಃಖದಿಂದ ಇಲ್ಲ ಹೇಳಿ ನೋಡೋಣ. ಎಲ್ರಿಗೂ ಒಂದಲ್ಲ ಒಂದ್ ರೀತಿ ಕಷ್ಟ ಇದ್ದೇ ಇದೆ. ಹಾಗಂತ ಎದ್ರುಬಿಟ್ಟು ಆ ಕಷ್ಟಕ್ಕೆ ಎದ್ರಿ ನಾವು ಸಾಯಕ್ಕಾಗತ್ತಾ? ಸಾಯ್ತೀವಿ ಅಂತ ಗೊತ್ತು, ಒಂದಿನ ಎದುರಿಸಿ ಸಾಯ್ಬೋದಲ್ಲ. ಅದೇ ಆ ಸತ್ಯ ಏನು ಅಂತ ತಿಳ್ಕೊಳ್ಳೋದೇ ಈ ಜೀವನಶಾಸ್ತ್ರ ಮಾಸ್ಟರ್ಸ್. ಇದನ್ನೆಲ್ಲ ಈ ಇದು ಇನ್ನೂ ವಿಸ್ತಾರ ರೂಪವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಮಾರ್ಗದರ್ಶಕರು ಎಲ್ಲರೂ ರೆಡಿಯಾಗಿದ್ದಾರೆ. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಪಿರಮಿಡ್ ವ್ಯಾಲಿಯಲ್ಲಿ ಮತ್ತೊಮ್ಮೆ ನಿಮಗಾಗಿ ಆಧ್ಯಾತ್ಮಿಕ ಶಿಬಿರವನ್ನು ಏರ್ಪಡಿಸಿದ್ದಾರೆ. ದಯವಿಟ್ಟು ಆಸಕ್ತಿ ಇರ್ತಕ್ಕಂಥ ಎಲ್ಲ ಮಾಸ್ಟರ್ಸು ನಿಮ್ಮ ಹೆಸರನ್ನು ಈ ನಂಬರ್ಗೆ ಕರೆ ಮಾಡಿ ನೋಂದಾಯಿಸ್ಕೊಳ್ಳಿ. ಒಂಬತ್ತು ಏಳು ನಾಲ್ಕು ಎರಡು ಎಂಟು ಏಳು ನಾಲ್ಕು ಒಂದು ಒಂದು ಎಂಟು ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಇದನ್ನು ವಿಸ್ತಾರ ರೂಪವಾಗಿ ನಿಮಗೆ ತಿಳಿಸ್ಕೊಡ್ತಾರೆ ಈ ಮಾಹಿತಿಯನ್ನು. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಅಂತ ಹೇಳ್ತಾ ಧನ್ಯವಾದ ಮಾಸ್ಟರ್ಸ್. Thank you.